ನಮಸ್ಕಾರ ಸ್ನೇಹಿತರೆ, ಕನ್ನಡ ಚಿತ್ರರಂಗದ ಹಿರಿಯ ನಟಿ ಗಿರಿಜಾ ಲೋಕೇಶ್ ದಶಕಗಳಿಂದ ಚಿತ್ರರಂಗದಲ್ಲಿ ಹಾಗೂ ಕಿರುತೆರೆ ಲೋಕದಲ್ಲಿ ಗಿರಿಜಾ ಲೋಕೇಶ್ ಸಕ್ರಿಯರಾಗಿದ್ದಾರೆ. ಗಿರಿಜಾ ಲೋಕೇಶ್ ಅವರಿಗೀಗ 74 ವರ್ಷ ವಯಸ್ಸು. ಆದರೂ ಇನ್ನು ಲವಲವಿಕೆಯಿಂದ ಶೂಟಿಂಗ್ನಲ್ಲಿ ಭಾಗವಹಿಸುತ್ತಾರೆ, ಸಿಕ್ಕ ಪಾತ್ರಗಳಿಗೆ ಜೀವ ತುಂಬುತ್ತಾರೆ. ಗಿರಿಜಾ ಲೋಕೇಶ್ ಬಗ್ಗೆ ಯಾರಿಗೂ ಗೊತ್ತಿಲ್ಲದ ಸತ್ಯ ಸಂಗತಿಯೊಂದನ್ನ ಹಿರಿಯ ಪತ್ರಕರ್ತರಾದ ಗಣೇಶ್ ಕಾಸರಗೋಡು ತೆರೆದಿಟ್ಟಿದ್ದಾರೆ. ಗಿರಿಜಾ ಲೋಕೇಶ್ ಆರಾಮವಾಗಿ ಮನೆಯಲ್ಲಿ ಇರಬಹುದು, ಮಗ ಚೆನ್ನಾಗಿ ನೋಡಿಕೊಳ್ತಾನೆ, ಮನೆ ಇದೆ ಆದರೆ ಅಂತ ಹೇಳಿ ಗಿರಿಜಾ ಲೋಕೇಶ್ ಅವರ ದೊಡ್ಡತನವನ್ನ ಹಿರಿಯ ಪತ್ರಕರ್ತರಾದ ಗಣೇಶ್ ಕಾಸರಗೋಡು ವಿವರಿಸುತ್ತಾರೆ. ಶೂಟಿಂಗ್ ನಿಂದ ತಮಗೆ ಬರುವ ಸಂಭಾವನೆಯನ್ನ ಕಷ್ಟದಲ್ಲಿ ಇರುವವರಿಗೆ ಕೊಡುತ್ತಿದ್ದಾರೆ ಗಿರಿಜಾ ಲೋಕೇಶ್ ಎಂಬ ಸತ್ಯ ಸಂಗತಿಯನ್ನ ಬಹಿರಂಗಪಡಿಸಿದ್ದಾರೆ. ಗಟ್ಟಿ ಮೇಳದಲ್ಲಿ ಕಮಲಶ್ರೀ ಅಂತ ಆಕ್ಟ್ ಮಾಡುತ್ತಿದ್ದರು. ಅವರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಆಗಿದೆ. ಅವರಿಗೆ ಗಿರಿಜಾ ಲೋಕೇಶ್ ಸಹಾಯ ಮಾಡ್ತಿದ್ದಾರೆ. ತಿಂಗಳಿಗೆ 5,000 ರಿಂದ 10,000 ರೂಪಾಯಿ ಕೊಡ್ತಿದ್ದಾರೆ. ಯಾರು ಕೊಡ್ತಾರೆ ಈಗಿನ ಕಾಲದಲ್ಲಿ ಅಂತ ಹೇಳಿದ್ದಾರೆ ಗಣೇಶ್ ಕಾಸರಗೋಡು. ಕೆಎಸ್ ಅಶ್ವಥ್ ಬಗ್ಗೆ ನಾನು ಬರೆದಾಗ ಗಿರಿಜಾ ಲೋಕೇಶ್ ಅವರೇ ತಿಂಗಳಿಗೆ 5,000 ರೂಪಾಯಿ ಕಳುಹಿಸುತ್ತಿದ್ದರು. ಬೇಡ ಮಗಳೇ, ನಾನೀಗ ಆರಾಮಾಗಿದ್ದೇನೆ ಅಂತ ಅಶ್ವಥ್ ಅವರು ಯಾವಾಗ ಹೇಳಿದ್ರೋ ಅವತ್ತು ನಿಲ್ಲಿಸಿದರು ಅಂತ ಹಳೆ ಘಟನೆಯನ್ನ ಗಣೇಶ್ ಕಾಸರಗೋಡು ನೆನಪಿಸಿಕೊಂಡಿದ್ದಾರೆ. ಗಿರಿಜಮ್ಮ ಅಂತಹ ವ್ಯಕ್ತಿಯ ಜೊತೆ ನಾವು ಇದ್ದೀವಿ ಅನ್ನೋದೇ ಹೆಮ್ಮೆ ನಮಗೆ ಎಂದಿದ್ದಾರೆ ಗಣೇಶ್ ಕಾಸರಗೋಡು. ಎಷ್ಟಿದ್ದರೂ ನಮಗೆ ಸಾಲದು ಎನ್ನುವ ಈಗಿನ ಕಾಲದಲ್ಲಿ ತಾವು ದುಡಿದ ದುಡ್ಡಿನಲ್ಲಿ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುತ್ತಿರುವ ಹಿರಿಯ ನಟಿ ಗಿರಿಜಾ ಲೋಕೇಶ್ ಎಲ್ಲರಿಗೂ ಮಾದರಿ. ಗಿರಿಜಾ ಲೋಕೇಶ್ ಅವರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.